ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಇವತ್ತು ನಾವು ಬಂಟ್ವಾಳ ತಾಲೂಕು ಗೌಡರ ಯಾನೆ ಒಕ್ಕಲಿಗರ ಸಂಘ ಇದರ ಮಹಿಳಾ ಘಟಕದಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ಸ್ಟೇಜನ್ನು ಲೋಕೇಶ್ ಅಣ್ಣ ಕಶಿಕೋಡಿ, ರವಿ ಅಣ್ಣ ಬಾಳ್ತಿಲ, ಕೊರಗಪ್ಪಣ್ಣ ಸೇರಾಜೆ ಇವರೆಲ್ಲ ಸ್ಟೇಜನ್ನು ಸೆಟ್ ಮಾಡ್ತಾ ಇದ್ದಾರೆ. ಹಾಗೆ CK sir ದೀಪ ಬೆಳಗಿಸ್ಲಿಕ್ಕೆ ಅದರ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಕಡೆ ಇಲ್ಲಿ ನಮ್ಮ ಗೌರವ ಅಧ್ಯಕ್ಷರು ಧರ್ಮಾವತಿ ಮೇಡಮ್ ಇದ್ದಾರೆ. ಹಾಗೆ ಅಕ್ಷಯ ಬ್ಯಾಂಕಿನ ಅಧ್ಯಕ್ಷರು ಕೂಡ ಬಂದರು. ಹಾಯ್ ಹೇಳಿ ಸರ್ ಒಂದು ನನ್ನ ಚಾನಲಿಗೆ ಅಂತ ಹೇಳಿದೆ. ಹಾಗೆ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ಯಾರೆಲ್ಲ ಇದ್ದಾರೆ, ಏನೇನು ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ಸೇರಾಜೆ ಫ್ಯಾಮಿಲಿ ಅಕ್ಕ ತಂಗಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ರವಿ ಅಣ್ಣ ಕಲ್ಲಡ್ಕ ಅವರ ಮಗಳು, ಸಣ್ಣ ಮಗಳು, ಬಾಯಿ ನಿದ್ದೆ ಬಿಡಲಿಲ್ಲ ಆಗಬೇಕು, ಬೇಗ ಬಂದಿದ್ದಾರೆ, ಬಾಯ ಕಳಿಸ್ತಾ ಕೂತಿದ್ದಾಳೆ. ಹಾಗೆ ಈ ಕಡೆ ಬಂದರೆ ನಮ್ಮ ತರಬೇತುದಾರರಾದ ಸವಿತಾ ಮೇಡಮ್, ಸವಿತಾ ಭಟ್ ಪೆರುವಾಯಿ ಅವರು ಇಲ್ಲಿ ಬಂದಂಥ ಗೆಳತಿಯರಿಗೆ, ಅಕ್ಕಂದಿರಿಗೆ ಏನೋ ಒಂದು ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ ಮಕ್ಕಳಿಗೆಲ್ಲ. ಹಾಗೆ ಅವರು ಬರೆದಂಥ ಪುಸ್ತಕ ಕೂಡ ಇತ್ತು. ಹಾಗೆ ಇಲ್ಲಿ ಮಾತೃ ಸಂಘದ ಹಿರಿಯರು ಬಂದು ಕೂತಿದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇಲ್ಲಿ ಟೀಚರ್ಸ್ಗಳೇ ಗುಂಪು ಕೂಡಿಕೊಂಡು ಏನೋ ಒಂದು ಮಾತುಕತೆ ಮಾಡ್ತಾ ಇದ್ದಾರೆ, ಅದೇನು ಅಂತ ನೋಡಿಕೊಂಡು ಬರೋಣ. ಹಾಗೆ ಇಲ್ಲಿ Mallika teacher, Jayanti teacher, Jayanti CK teacher ಕೂಡ ಇದ್ದಾರೆ. ಹಾಗೆ ಇಲ್ಲಿ ಶಶಿಕಲಕ್ಕ ಕೂಡ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಪ್ರೇಮಲತಕ್ಕ ಅನನಾಸಿದ್ದು ಸಿಪ್ಪೆಲ್ಲ ತೆಗೆದು ಕಟ್ ಮಾಡ್ತಾ ಇದ್ದಾರೆ. ಹಾಗೆ ಈ ಕಡೆ ನಮ್ಮ ಹರಿಣಾಕ್ಷಿ ಕೂಡ ಪಪ್ಪಾಯದ್ದು ಸಿಪ್ಪೆ ತೆಗಿತಾ ಇದ್ಲು. ಹಾಗೆ ನಾನು ಪ್ರೇಮಲತಕ್ಕನ ಹತ್ರ ಅನಾನಸ್ ನೋಡುವಾಗ ತುಂಬ ಆಸೆ ಆಯ್ತಕ್ಕ, ಒಂದು ಪೀಸ್ ಕೊಡಿ, ಟೇಸ್ಟ್ ಹೇಗುಂಟು ನೋಡುವ ಅಂತ. ಅದಕ್ಕೆ ಹೇಳ್ತಿದ್ರು, ನಿಮಗೆ ಕೊಟ್ಟರೆ ಎಲ್ಲರೂ ಬಂದು ಕೇಳ್ತಾರೆ, ನಾನು ಯಾರಿಗೂ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ಹರಿಣಾಕ್ಷಿ ಪಪ್ಪಾಯ ತಂದಿದ್ಲು, ಅವಳೇ ಪಪ್ಪಾಯ ತಂದಿದ್ಲು. ಸಿಪ್ಪೆಯನ್ನೆಲ್ಲ ತೆಗೆದು ನಮ್ಮ ಅಡುಗೆಗೆಲ್ಲ ಇಬ್ಬರು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಗೇರಹಣ್ಣು ಕೂಡ ಉಂಟು, ಬಿಂಬುಳಿ ಕೂಡ ಉಂಟು. ಹಾಗೆ ಈ ಕಡೆ ಬಂದರೆ ನಮ್ಮ ಈಗ ಸ್ಟೇಜ್ ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಮಾಡಿದ್ದಾರೆ ಅಂತ. ರವಿ ಅಣ್ಣ ಕರಗಪಣ್ಣ ಹಾಗೆ ಲೋಕೇಶ್ ಅಣ್ಣ ಕಶಿಕೊಡಿ ಇವರಿಗೆ ತುಂಬ thanks ಅಂತ ಹೇಳ್ತೇನೆ. ಅಂದರೆ ಇದೆಲ್ಲ ಅವರು ಇಲ್ಲದಿದ್ದರೆ ನಮಗೆ ಭಾರಿ ಕಷ್ಟ ಆಗ್ತಿತ್ತು ಮಾಡಲಿಕ್ಕೆ. ಹಾಗೆ ಅವರು ಇದ್ದ ಕಾರಣ ಎಲ್ಲ ಸ್ಟೇಜನ್ನು ಒಂದು ಚಂದ ಮಾಡಿ ಸೆಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. Thanks ಮೂರು ಜನಕ್ಕೂ. ಹಾಗೆ ಇಲ್ಲಿ ನಾವು ಈಗ ಕಾರ್ಯಕ್ರಮ ಮಾಡುವಂತೆ ಎಲ್ಲ ಬಂದು ಕೂತಿದ್ದೇವೆ. ಅಂದರೆ ಜನ ತುಂಬ ಫಂಕ್ಷನ್ ಇದ್ದ ಕಾರಣ ಜನಸಂಖ್ಯೆ ತುಂಬ ಕಡಿಮೆ ಇತ್ತು. ಹಾಗೆ ಇಲ್ಲಿ ಹರಿಣಾಕ್ಷಿ ಮತ್ತು ರೂಪಲತಕ್ಕ ಏನೋ ದೀರ್ಘವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಈ ಕಡೆ ಇಲ್ಲಿ ಎಲ್ಲರೂ ಬಂದು ಕೂತಿದ್ದಾರೆ. ಇವಾಗ ಇಲ್ಲಿ ನಮ್ಮ ಜಯಂತಿ ಟೀಚರ್ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭಿಸಿದರು.
ಯತ್ರ ನಾರ್ಯಸ್ತೆ ಪೂಜ್ಯಂತೆ ರಮಂತೆ ತತ್ರ ದೇವತಾ. ಅಂದರೆ ಎಲ್ಲಿ ಹೆಣ್ಣು ಪೂಜ್ಯಳೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ. ನಾವು ವಿದ್ಯೆಯಲ್ಲಿ, ವಿದ್ಯೆಗೆ ಸರಸ್ವತಿ, ಲಕ್ಷ್ಮಿ, ಹಾಗೆ ಶೌರ್ಯಕ್ಕೆ ಪಾರ್ವತಿ. ಹೀಗೆ ಹೆಣ್ಣು ಎಲ್ಲ ಕ್ಷೇತ್ರಗಳಲ್ಲಿಯೂ ಮುಂದುವರೆದಿದ್ದಾರೆ. ಹಾಗೆ ಮಾರ್ಚ್ 8 ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ.
ನಂದನ ಗಜಾನನ ಗಿರಿಜಾನಂದನ ನಿರಂಜನ ಗೌರೀನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಶುಭಾನನ ಪಾರ್ವತಿ ನಂದನ ಶುಭಾನನ ಗಜಾನನ ಶುಭಾನನ ಗಜಾನನ ಶುಭಾನನ ಪಾಹಿ ಪ್ರಭೋ ಮಾಂ ಪಾಹಿ ಚ ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಗೌರೀನಂದನ ಗಜಾನನ ಗಿರಿಜಾನಂದನ ನಿರಂಜನ ಷಣ್ಮುಖ ಸೋದರ ಗಜಾನನ ಷಣ್ಮುಖ ಸೋದರ ಗಜಾನನ.
ಸರ್ವ ದೇವರುಗಳನ್ನು ಮನಸಾರೆ ಸ್ಮರಿಸುತ್ತಾ ಇವತ್ತಿನ ನಮ್ಮ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರಿಗೆ ಹಾಗೂ ಸಭೆಯಲ್ಲಿ ಆಸೀನರಾಗಿರುವ ಬಂಧು ಭಗಿನಿಯರಿಗೆ ವಂದಿಸುತ್ತಾ, ಹಾಗೆ ನಮ್ಮ ಇಂದಿನ ಕಾರ್ಯಕ್ರಮದ ದೀಪ ಪ್ರಜ್ವಲನೆ ಮಾಡಿದ ನಮ್ಮ ಮಾತೃ ಸಂಘದ ಅಧ್ಯಕ್ಷರಾದ ಶ್ರೀಯುತ ಸಿ ಕುಶಾಲಪ್ಪ ಗೌಡ ಇಳಂದೂರು ಇವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇವೆ.
ಇವರಿಗೆ ಶ್ರೀಮತಿ ಜಯಂತಿ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ವಿನಂತಿಸ್ತೇನೆ.
ಮುಖ್ಯ ಅತಿಥಿಯಾಗಿ ಬಂದ ಶ್ರೀಮತಿ ಧರ್ಮಾವತಿ ಪಿಡಿ ದೇವರಮನೆ, ಅಧ್ಯಕ್ಷರು, ಮಹಿಳಾ ಮಂಡಲ ಕುಡ್ಲ ಇವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಇವರಿಗೆ ಶ್ರೀಮತಿ ಹರಿಣಾಕ್ಷಿ ಶ್ರೀನಿವಾಸ ಗೌರವಿಸಬೇಕು.
ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಅಮಿತಾ ಕೃಷ್ಣ ಕುತ್ಪಾಡಿಗುತ್ತು ಇವರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ.
ಇವರಿಗೆ
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ನಮ್ಮ ಬಂಧು ಭಗಿನಿಯರಿಗೆ ಸ್ವಾಗತವನ್ನು ಬಯಸುತ್ತಾ, ಎಲ್ಲ ಮಹಿಳಾ ಮಣಿಗಳಿಗೆ ಶುಭವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ.
ಹೇಳಿ ಹೇಳಿ ಹೇಳಿ.
ಶಾಂತಿ ಶಾಂತಿ ಶಾಂತಿ.
ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಮಹಿಳಾ ಘಟಕದ ನಮ್ಮ ಮಹಿಳಾ ಘಟಕದ ಎಲ್ಲ.
ಗಣ್ಯರೇ, ವೇದಿಕೆಯಲ್ಲಿ ಎದುರು ಇರುವ ಪುಟಾಣಿ ಮಕ್ಕಳೇ ಮತ್ತು ಮಾತೆಯರೇ, ನಾನು ಬಂದದ್ದು ಅಡಿಗೆ ಮಾಡಲಿಕ್ಕೆ ಅಂತ, ಮಾತಾಡ್ಲಿಕ್ಕೆ ಅಂತ ಹೇಳಿಲ್ಲ. ಅದು ಸಹ ಮಾತಾಡಿ ಅಭ್ಯಾಸ ಉಂಟು, ಮಾತಾಡ್ಬೋದು. ಮಹಿಳಾ
ವೇದಿಕೆಯಲ್ಲಿರುವ ಮಹಿಳಾ ಘಟಕದ ಅಧ್ಯಕ್ಷರಾದ ಮಲ್ಲಿಕಾರವರೇ, ದೀಪ ಬೆಳಗಿಸಿ ಶುಭ ಹಾರೈಸಿದ ನಮ್ಮೆಲ್ಲ ಮಹಿಳಾ ಘಟಕದ ಕೆಲಸಗಳಲ್ಲಿ ಕೈ ಜೋಡಿಸಿ ನಮಗೆ ಬೆನ್ನೆಲುಬಾಗಿ ನಿಂತಂಥ ಈ ಸಂಘದ ಅಧ್ಯಕ್ಷರಾದಂಥ ಕುಶಾಲಪ್ಪ ಗೌಡ್ರೆ, ನಾವೆಲ್ಲ ಸಿಕೆಣ್ಣ ಅಂತಲೇ ಹೇಳುದು, ಹೆಸರು ಕುಶಾಲಪ್ಪ ಗೌಡ್ರು ಅಂತ ಹೀಗೆ ಎಲ್ರಿಗೂ ಹೇಳುವಾಗ ಮಾತ್ರ ನಿರ್ವಹಣೆ ಮಾಡುವವರು. ಇವರು ಸುಮಾರು ಅದರಲ್ಲಿದ್ದಾರೆ ಇದರಲ್ಲಿದ್ದಾರೆ ಅಂತ ನಾನು ಆಗಲೇ ಹೇಳಿದೆ. ಅವರು ಅಷ್ಟು ನನ್ನ ನಾಲಿಗೆ ಅಷ್ಟು ಉದ್ದ ಇಲ್ಲ, ಪದನಾಮಗಳು ಮಾತ್ರ ಉದ್ದ ಅಂತ. ಎಲ್ರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ.
ಸಭೆಯ ಅಧ್ಯಕ್ಷರು ಅವರು ಅಧ್ಯಕ್ಷ ಸ್ಥಾನದಿಂದ ಎರಡು ಮಾತುಗಳನ್ನಾಡಬೇಕು ಅಂತ ಕೇಳಿ.
ಎಲ್ಲರಿಗೂ ನಮಸ್ಕಾರ. ಹಾಗೆ ಎಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ಸಭೆಯನ್ನು ನಮ್ಮ ಗೌಡ ಸಂಘದ ಅಧ್ಯಕ್ಷರು ಹಾಗೂ ಇವತ್ತಿನ ಸಭೆಯನ್ನು ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದಂಥ ಸಿಕೆ ಸರ್ ಅವರೇ, ಮುಖ್ಯ ಅತಿಥಿಯಾದಂತಹ ಚಂದ್ರಮಾವತಿ ಮೇಡಮ್, ಹಾಗೆ ತರಬೇತುದಾರರಾದಂತಹ ಮಲ್ಲಿಕಾ ಮೇಡಮ್, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ ನನ್ನ ಒಂದೆರಡು ಮಾತು. ಇವತ್ತಿನ ಸಭೆಯಲ್ಲಿ ಮಾತಾಡಿ ನನಗೆ ಗೊತ್ತಿಲ್ಲ, ಆದರೂ ಅಧ್ಯಕ್ಷ ಆಗಿ ನನ್ನನ್ನು ಮಾಡಿದ್ದಾರೆ. ಆದ ಕಾರಣ ಒಂದೆರಡು ಮಾತಾಡಬೇಕಾಗ್ತದೆ. ಹಾಗೆ ಈಗ ಬಂದು
ಮಾತಾಡೋದು.
ಹಾಗೆ ನನ್ನ ಎದುರು ಈಗ ಬಂದು ಘಟಾನುಘಟಿಗಳು ಕೂತ ಕಾರಣ ಇದ್ದ ಮಾತು ಹೊರಟೋಯ್ತು. ಕಳೆದ ವರ್ಷದಿಂದ ನಾನು ಅಧ್ಯಕ್ಷೆಯಾದೆ. ಹಾಗೆ ಅಧ್ಯಕ್ಷ ಆದಾಗ ನಾನು ಏನಾದರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ನಮ್ಮ ಮಹಿಳೆಯರಿಗಾಗಿ ಅಂತ ಆಲೋಚನೆ ಮಾಡಿದಾಗ, ಕಳೆದ ವರ್ಷ ವಿಶ್ವ ಮಹಿಳಾ ದಿನಾಚರಣೆಯನ್ನು ಮಾಡುವನ ಅಂತ ಅಂದರೆ ಕೆಲವೊಂದು ಅಕ್ಕಂದಿರಿಗೆ ನಾನು ಮೆಸೇಜ್ ಮಾಡಿದೆ. ಅಂದರೆ ಜಯಂತಿ ಅಕ್ಕ ಮತ್ತು ಮಲ್ಲಿಕಕ್ಕ, ಧರ್ಮಾವತಿ ಮೇಡಮ್, ಸಿಕೆ ಸರ್ ಮತ್ತು ನಮ್ಮ ಸೆಕ್ರೆಟರಿ ವೇದಕ್ಕನಿಗೆ ಮಾಡುದು ಮೆಸೇಜ್ ಮಾಡುದು, ಹೀಗೊಂದು ಕಾರ್ಯಕ್ರಮ ಮಾಡುವನ ಅಂತ ಅಷ್ಟೇ. ಅದಕ್ಕೆ ಎಲ್ಲರೂ ಆಯ್ತಕ್ಕ ರೆಡಿ, ನಾವು ರೆಡಿ ಅಂತ ಅವರೇ ಫೋನ್ ಮಾಡಿ ಹೇಳ್ತಾರೆ, ನಾವು ರೆಡಿ ನೀವು ಮಾಡಿ ಅಂತ. ಸಿಕೆ ಸರ್ ಹತ್ರ ಕೇಳುವಾಗ ರೆಡಿ ಅಕ್ಕ ಮಾಡುವ, ನಾನಿದ್ದೇನೆ ಮಾಡುವ ಅಂತ. ಹಾಗೆ ಅದೇ ಧರ್ಮಾವತಿ ಮೇಡಮ್ ಸಹ ಅಷ್ಟೇ, ಎಲ್ಲರೂ ಜಯಂತಿ ಅಕ್ಕ, ಧರ್ಮಾವತಿ ಮೇಡಮ್, ಮಲ್ಲಿಕಕ್ಕ ಸಿಕೆ ಸರ್ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡುವರು, ಏನಿದ್ರು ಸಹ ಮಾಡಿ ಮಾಡಿ. ಹಾಗೆ ಕಳೆದ ಸಲ ಅಕ್ಯುಪ್ರೆಷರ್ ಚಿಕಿತ್ಸೆ ಅಂತ ಮಾಡಿದರು. ಆಗ ನಾನು ಹೇಳಿದೆ, ನಮ್ಮಲ್ಲಿ ಫಂಡ್ ಇಲ್ಲ, ಏನು ಮಾಡೋದಕ್ಕ ಅಂತ. ಹಾಗಾದರೆ ನಾವು ಎಲ್ಲ ಹಾಕಿಕೊಂಡು ಹಣ ನಮ್ಮ ಕೈಯಿಂದ ಹಾಕಿಕೊಂಡು ನಾವು ಫಂಕ್ಷನ್ ಮಾಡುವಂತ. ಹಾಗೆ ಚೆನ್ನಾಗಿ ಫಂಕ್ಷನ್ ಆಯಿತು. ಹಾಗೆ ಫಂಕ್ಷನ್ ಆಗಿ ನಮಗೆ ಸ್ವಲ್ಪ ಹಣ ಕೂಡ ಅದರಲ್ಲಿ ಉಳಿಕೆ ಆಯಿತು. ಹಾಗೆ ಈ ಸಲ ಒಂದು ಪ್ರವಾಸವನ್ನು ಕೂಡ ನಾವು ಗೊತ್ತು ಮಾಡಿದೆವು. ಹಾಗೆ ಪ್ರವಾಸ ಹೋಗಿ ಬಂದು ನಮಗೆ ಒಂದು 256 ರೂಪಾಯಿ ಉಳಿಕೆ ಕೂಡ ಆಯಿತು. ಹಾಗೆ ಅದನ್ನು ಕೂಡ ಪ್ರವಾಸದ ಎಲ್ಲರೂ ಸುಮಾರು ಒಂದು 40 ಮಂದಿ ಇದ್ದೆವು ನಾವು. ಅದನ್ನು ಕೂಡ ನಮ್ಮ ಮಹಿಳಾ ಘಟಕಕ್ಕೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಮತ್ತೆ ಹಾಗೆ ಮಾರ್ಚ್ ಬಂದಾಗ ನನಗೆ ಹೊಳಿತು, ವಿಶ್ವ ಮಹಿಳಾ ದಿನಾಚರಣೆ ಬಂತಲ್ಲ, ಒಂದು ಕಾರ್ಯಕ್ರಮ ಮಾಡಬೇಕಲ್ಲ ಅಂತ ಪುನಃ ಅಕ್ಕನವರಿಗೆ ಮೆಸೇಜ್ ಹಾಕಿದ್ದೆ. ಆಗ ಅವರೇ ಕಾಲ್ ಮಾಡಿ ಮಾಡುವ ಅಂತ. ಹಾಗೆ ಎಂಥ ಕಾರ್ಯಕ್ರಮ ಮಾಡುವುದು ಅಂತ. ಹಾಗೆ ನನ್ನ ಲಿಸ್ಟಲ್ಲಿ ಒಂದು ಅಣಬೆ ಕೃಷಿ ಮತ್ತು ನನಗೆ ಸವಿತಾ ಮೇಡಮ್ನವರನ್ನು ಗೊತ್ತಿತ್ತು. ಅವರು ಬರಹಗಾರರು ಮತ್ತು ಅವರ ಅಡುಗೆಯ ಪುಸ್ತಕಗಳನ್ನೆಲ್ಲ ನಾನು ಓದಿ ನನ್ನ ಹತ್ರ ಕೂಡ ಉಂಟು. ಮತ್ತು ಒಂದು ಟೈಮಲ್ಲಿ ಅವರು TV ಚಾನೆಲ್ಗಳಲ್ಲಿ ಅಡುಗೆ ಮಾಡಿದಂಥವರು ಕೂಡ, ಆ ಶೋವನ್ನು ಕೂಡ ನಾನು ನೋಡಿದೆ. ಹಾಗೆ ನನಗೆ ತಲೆಯಲ್ಲಿ ಅದು ಉಳಿಯಿತು, ಸವಿತಾ ಮೇಡಮ್ನ ಕರೆಸಿ ಮಾಡಬಹುದಲ್ಲ. ಹಾಗೆ ಧರ್ಮವತಿ ಮೇಡಮ್ನ ಕೇಳಿದೆ, ಕರೆಸುವನ ಮೇಡಮ್. ಹಾಗೆ ಕಾಲ್ ಮಾಡಾಗ ಅವರು ಕೂಡಲೇ ಒಪ್ಪಿಕೊಂಡ್ರು. ಹಾಗೆ ಅವರು ಕಸದಿಂದ ರಸ ತೆಗೆಯುವಂತು ಪಾಕತಜ್ಞ ಅಂತ. ಹಾಗೆ ಅವರನ್ನು ಕರೆಸಿ ನಮಗೆ ನಮ್ಮ ತೋಟದಲ್ಲೇ ಹಾಳಾಗುವಂಥ
ಮಹಿಳಾ ದಿನಾಚರಣೆ ಮಾರ್ಚ್ 8. ಆದರೆ ನಾವು ಎಲ್ಲರ ಅನುಕೂಲಕ್ಕೆ ಆಗುವ ಹಾಗೆ ಇವತ್ತು ಅದನ್ನು ಆಚರಿಸ್ತಾ ಇದ್ದೇವೆ. ಅದರ ಮೊದಲನೇ ಅಂಗವಾಗಿ ನಾವು ಇವತ್ತು ಸಭಾ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಈ ದಿನ ನಮ್ಮ ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಅಮಿತಕ್ಕ, ಇದು ಅಷ್ಟೇ ಅಲ್ಲ, ಎಲ್ಲ ಈ ಸಭೆಯ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅಮಿತಕ್ಕ, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಮುಖ್ಯ ಅತಿಥಿಯಾಗಿ
ಇಲ್ಲಿ ಈಗ ಹರಿಣಾಕ್ಷಿ ಎಳ್ಳು ಜ್ಯೂಸ್ ವಿತರಿಸ್ತಾ ಇದ್ದಾಳೆ. ಎಳ್ಳು ಜ್ಯೂಸ್ ನಾನು ಮನೆಯಿಂದ ಮಾಡಿ ಕೊಂಡೋಗಿದ್ದೆ, ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಯಾವ ರೀತಿ ಮಾಡಿದ್ರಿ ಅಂತ ಕೇಳಿದರು. ಹಾಗೆ ನಾನಿಲ್ಲಿ ಅರ್ಧ kg ಎಳ್ಳು ಅನ್ನು ಒಂದು 2 ಗಂಟೆ ನೆನೆ ಹಾಕಿದೆ. ಹಾಗೆ ಅದಕ್ಕೆ 1 kgಯಷ್ಟು ಬೆಲ್ಲವನ್ನು ಬಿಸಿ ನೀರಿಗೆ ಹಾಕಿ ಅದನ್ನು ಜೋನಿ ಮಾಡಿ ರಾತ್ರಿ ಇಟ್ಟೆ. ಅಂದರೆ ಬೆಳಿಗ್ಗೆ ನನಗೆ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ ಅಂತ. ಹಾಗೆ ಅದು ಚೆನ್ನಾಗಿ ಬೆಳಗ್ಗೆ ಕರಗಿ ಚೆನ್ನಾಗಿ ಜೋನಿ ಆಗಿತ್ತು. ಹಾಗೆ ಅದಕ್ಕೊಂದು 150 ಗ್ರಾಮ್ಸ್, 50ರಿಂದ 100 ಗ್ರಾಮ್ಸ್ನಷ್ಟು ಏಲಕ್ಕಿಯನ್ನು ಕೂಡ, ಹಾಗೆ ಒಂದು ಮುಷ್ಟಿ ಹಸಿ ತೆಂಗಿನಕಾಯಿಯನ್ನು ಅದರ ಬಿಳಿ ಭಾಗವನ್ನು ಮಾತ್ರ ತುರಿದು ಎಲ್ಲವನ್ನು ಕೂಡ ಒಟ್ಟಿಗೆ ಹಾಕಿ ನಯವಾಗಿ ರುಬ್ಬಿದೆ. ನಯವಾಗಿ ರುಬ್ಬಿದ ಕಾರಣ ನಾನಿಲ್ಲಿ ಸೋಸಲಿಲ್ಲ, ಹಾಗೆ ಜ್ಯೂಸ್ ಮಾಡಿದೆ. ಇಲ್ಲದ್ರೆ ಸ್ವಲ್ಪ ನಯವಾಗಿ ರುಬ್ಬದಿದ್ರೆ ಉಂಟಲ್ಲ, ಅದು ಸ್ವಲ್ಪ ಬಾಯಿಗೆ ಸಿಗ್ತದೆ. ಹಾಗೆಂತಿದ್ರೆ ನಾವು ಅದನ್ನು ಸೋಸಿಕೊಳ್ಬೇಕಾಗ್ತದೆ. ಹಾಗೆ ತುಂಬ ಬೇಸಿಗೆಗಾಲಕ್ಕೆಲ್ಲ ಉಂಟಲ್ಲ ಈ ಜ್ಯೂಸು ತುಂಬಾ ಒಳ್ಳೆಯದು.
ಹೀಗೆ ಗುದ್ದಬೇಕು. ಬೇಕಾದ್ರೆ ನೀವು ಅಡಿಗೊಂದು ಬಟ್ಟೆ ಇಟ್ಟುಕೊಳ್ಳಿ, ನಿಮ್ಮ ಅಡಿಗೆ ಕೋಣೆ ಕಟ್ಟೆಯಲ್ಲಿ ಗುದ್ಲಿಕ್ಕೆ ಆಗ್ತದೆ. ಗುದ್ದಿ ಆಗುವ ಮೆತ್ತ ಆಗ್ತದೆ. ಇದು ನಾನು ನಿನ್ನೆ ರಾತ್ರಿ ಗುದ್ದಿ ಒಂದು ಹಪ್ಪಳ ಮಾಡಿ ಇದರಿಂದ ಕಟ್ಟಿರ್ತದೆ ಇದು, ಗೊತ್ತಾಯ್ತಾ? ಗುದ್ದಿ ಗುದ್ದಿ ಆಗುವಾಗ ನೋಡಿ, ಅದರ ಪೆಟ್ಟು ಬಿದ್ದರೆ ಸರಿ ಆಗ್ತದೆ ಅಂತ ಎಲ್ಲ.
ಇವಾಗ ಇಲ್ಲಿ ಸವಿತಾ ಮೇಡಮ್ನವರಿಂದ ತರಬೇತಿ ಕೂಡ ಶುರು ಆಯಿತು. ಇಲ್ಲಿ ಸ್ಕ್ವ್ಯಾಶ್ ಜ್ಯೂಸು, ಜಾಮ್, ತೊಕ್ಕು ಎಲ್ಲ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತಾಯಿದ್ರು. ಸ್ಪೆಷಲಾಗಿ ಬಿಂಬುಳಿದು ತೊಕ್ಕು ತುಂಬಾ ಟೇಸ್ಟ್ ಆಗಿತ್ತು. ಹಾಗೆ ಪೈನಾಪಲ್ದು ಜಾಮ್ ಮಾಡಿದರು, ಸ್ಕ್ವ್ಯಾಶ್ ಮಾಡಿದರು, ಮತ್ತು ಮಿಕ್ಸ್ ಫ್ರೂಟ್ಸ್ ಹಾಕಿದ್ದು ಒಂದು ಜಾಮ್ ಮಾಡಿದರು, ತುಂಬ ಒಳ್ಳೆಯದಾಗಿತ್ತು. ಈಗ ಇಲ್ಲಿ ಪ್ರೇಮಲತಕ್ಕ ಗೇರು ಹಣ್ಣನ್ನು ರುಬ್ಬಿದ ನಂತರ ಇದನ್ನಲ್ಲಿ ಸೋಸ್ತಾ ಇದ್ದಾರೆ. ಗೇರು ಹಣ್ಣಿದ್ದು ಒಂದು ಜ್ಯೂಸ್ ಮಾಡಿದರು, ಅದು ಕೂಡ ತುಂಬಾ ಸಖತ್ತಾಗಿತ್ತು. ಹಾಗೆ ಇಲ್ಲಿ ಮಿಕ್ಸ್ ಫ್ರೂಟ್ಸ್ ಇದ್ದು ಜಾಮು ಯಾವುದೆಲ್ಲ ಹಾಕಿದ್ದಂದರೆ ಟೊಮೆಟೊ, ಪಪಾಯ, ಪೈನಾಪಲ್ಲು, ಮತ್ತು ಇದಕ್ಕೆ ಬಾಳೆಹಣ್ಣು ಕೂಡ ಹಾಕ್ಬೋದಂತೆ. ಬಾಳೆಹಣ್ಣು ಅದೆಲ್ಲ ಹಾಕಿ ಅಂತ ಹೀಗೆ ಮಾಜಿಸ್ತಾ ಇರಬೇಕು. ಮತ್ತು ಸ್ವಲ್ಪ ಶುಂಠಿ ಕೂಡ ಹಾಕಿದ್ದಾರೆ, ಸಕ್ಕರೆ ಕೂಡ ಹಾಕಿ ಜಾಮ್ ಎಲ್ಲ ಮಾಡಿದ್ದಾರೆ. ಹಾಗೆ ಇಲ್ಲಿ ಸ್ಕ್ವ್ಯಾಶ್, ಲೈಮ್ ಸ್ಕ್ವ್ಯಾಶ್ ಮಾಡ್ತಾ ಇದ್ದಾರೆ. ಅಲ್ಲ, ಇದಕ್ಕೆ ನಿಂಬೆಹುಳಿ ರಸ ಹಾಕಲಿಲ್ಲ, ಅಲ್ಲಿ ಎಂತ ಕಂಚು ಹುಳಿದು ಕರ್ಪು ಎಂತ ಅದು ಕಹಿ ಹುಳಿ ಉಂಟಲ್ಲ ಅದರದ್ದು ರಸ ಹಾಕಿ ಇಲ್ಲಿ ಸ್ಕ್ವ್ಯಾಶ್ ಮಾಡಿ ತೋರಿಸ್ತಾ ಇದ್ದಾರೆ. ಹಾಗೆ ಇದು ಮಿಕ್ಸ್ ಫ್ರೂಟ್ಸ್ ಇದು ಜಾಮ್, ಇದು ಸಹ ತುಂಬ ಒಳ್ಳೆಯದಾಗಿತ್ತು. ಬಾಳೆಹಣ್ಣೆಲ್ಲ ಸೇರಿಸ್ಬೋದಂತೆ. ಹಾಗೆ ಹಾಗೆ ನಾನೇ ಅದನ್ನು ಮಾಡಿ ನಿಮಗೆ ತೋರಿಸ್ತೇನೆ. ಹಾಗೆ ಇಲ್ಲಿ ಸ್ಕ್ವ್ಯಾಶ್ ಮಾಡೋದು.
ಇವರೆಲ್ಲ ಇಲ್ಲಿ ತಯಾರಿ ಮಾಡುವಾಗ ಮಕ್ಕಳೆಲ್ಲ ಕದ್ದು ತಿನ್ನುವುದು, ಕದ್ದು ತಿನ್ನುವುದು ಮಕ್ಕಳೆಲ್ಲ ನೋಡಿ. ಇವರದ್ದು ಕೆಲಸ ಬೇರೆ, ಮಕ್ಕಳೆಲ್ಲ ಕದ್ದು ತಿನ್ನುವುದು ಇವರಿಗೆ ಗೊತ್ತಿಲ್ಲ, ಅವರೆಲ್ಲ ಅಡಿಗೆಯಲ್ಲಿದ್ದಾರೆ. ಹಾಯ್ ಗೈಸ್, ನೋಡಿ ಇಲ್ಲಿ ಮುಂದಿನ ಮಹಿಳೆಯರು ನೋಡಿ, ಮುಂದೆ ಮಹಿಳೆಯರಾಗುವಂಥವರೆಲ್ಲ ಕದ್ದು ತಿಂತಿದ್ದಾರೆ, ಕದ್ದು ತಿಂತಿದ್ದಾರೆ ನೋಡಿ, ಯಾರಿಗೂ ಗೊತ್ತಿಲ್ಲದೆ.
ನನಗೆ ಬಣವೆ ಬೇಕು, ಅದಕ್ಕೆ ನಾನು ಈಗ ಪೈನಾಪಲ್ ಎಷ್ಟು ಬೇಕು?
ನಕ್ಕೆರೆಜ್ಜೆ.
ಬೇರೆ ಯಾರಾದ್ರೂ ಹಾಕಿಸಿ ನೋಡಿ, ಸ್ವಲ್ಪ ಹುಳಿ ಹಾಕಿ ಹೇಳಿ. ನೀರು ಹಾಕೊಳ್ಳಿ ಸ್ವಲ್ಪ, ಅಂದರೆ ಅದರಲ್ಲಿ ಉಂಟಲ್ಲ, ಇದು ಜ್ಯೂಸ್ ಸಿರಪ್ ಅಲ್ವಾ, ಅದ್ರಿಂದ ತೊಂದರೆ ಇಲ್ಲ.
ಇದು ಸಿರಿಧಾನ್ಯದ ಅಡಿಗೆ ಅಂದರೆ ಸಜ್ಜೆ ನವಣೆ. ನ್ಯಾಷನಲ್ ಲೆವೆಲ್ ಫಸ್ಟ್ ಪ್ರೈಸ್ ಬಂದಿದೆ ಕಾಂಪಿಟೇಷನ್ ಅಲ್ಲಿ.
ಮೇಡಮ್, ಇದು ಸಾಕಲ್ಲ?
ಸಾಕು, ಸಾಕು.
ಅಲ್ಲಿಂದ ಮೇಲೆ.
ಇದಕ್ಕೆ 5,000 ರೂಪಾಯಿ ಬಹುಮಾನ ಯಾವಾಗ ಆಯ್ತಲ್ಲ.
ಸ್ನೇಹಿತರೆ, ಈಗ ಕೈಯಿಂದ ಕೈಗೆ ಕೈಯಿಂದ ಕೈಗೆ ಮಗುಚಿ ಮಗುಚಿ ನಮ್ಮ ಜಾಮ್ ಈಗ ರೆಡಿ ಆಯಿತು. ಹಾಗೆ ಮಧ್ಯದಲ್ಲಿರೋದು ಪೈನಾಪಲ್ ಸ್ಕ್ವ್ಯಾಶ್. ಈಗ ಇಲ್ಲಿ ಗುಲಾಬಿ ಅಕ್ಕ ಮಗುಚಿಕೊಂಡಿದ್ದಾರೆ. ಇದು ಬಿಂಬುಳಿದ್ದು ತೊಕ್ಕು. ಹಾಗೆ ಇಲ್ಲಿ ಹರಿಣಾಕ್ಷಿ ಇದು ಗೇರು ಹಣ್ಣಿನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಸವಿತಾ ಮೇಡಮ್ದು ಬುಕ್ಕು ಯಾವ್ದೆಲ್ಲ ಉಂಟು ಅಂತೆಲ್ಲ ನಮಗೆ ಪರಿಚಯಿಸ್ತಾ ಇದ್ದಾರೆ. ಹಾಗೆ ಬೇಕಾದರೂ ಬುಕ್ ಬೇಕು ಅಂತಿದ್ದರೆ ಹೇಳಿ, ಅವರದ್ದು ಕಾಂಟ್ಯಾಕ್ಟ್ ನಂಬರ್ ಉಂಟು, ಕಲೆಕ್ಟ್ ಮಾಡಿಕೊಳ್ಬೋದು. ತುಂಬಾ ಒಳ್ಳೆಯದಾಗಿ ಆ ಪ್ರಾಯದಲ್ಲಿ ಕೂಡ ತುಂಬಾ ಒಳ್ಳೆಯದಾಗಿ ಅಡುಗೆಯನ್ನು ಕೂಡ ನಮಗೆ ಮಾಡಿ ತೋರಿಸಿದರು. ಮತ್ತೇನೆಂದರೆ ಸ್ನೇಹಿತರೆ, ನಾವು ಅಡುಗೆಲ್ಲ ಆದ ನಂತರ ಉಂಟಲ್ಲ, ಬಾಣಲೆ ನೆಕ್ಕುದ್ರಲ್ಲಿ ಉಂಟಲ್ಲ, ಒಬ್ಬರಿಂದ ಒಬ್ಬರು ಹುಷಾರೇ. ತೊಳೆಯುವ ಬಾಣಲೆ ಏನುಂಟಲ್ಲ, ನಾವು ಮನೆಯಲ್ಲಿ ನೆಕ್ಕುತ್ತೇವಲ್ಲ, ಹಾಗಿದ್ದು ಅಲ್ಲಿ ಸಹ ನಾವು ನೆಕ್ಕಿದ್ದೆ ನೆಕ್ಕಿದ್ದು ತೊಳೆಯುವಾಗ ಸ್ಪೂನಲ್ಲಿ ಕೆರುಪುದು ನಕ್ಕುದು, ಕೆರುಪುದು ನೆಕ್ಕುದು, ನಂಗೊಂದು ಸ್ವಲ್ಪ ಕೊಡಿ ನಂಗೊಂದು ಸ್ವಲ್ಪ ಕೊಡಿ ಅಂತೇಳಿ ನೆಕ್ಕುದೊಂದು ಉಂಟಲ್ಲ, ಎಲ್ಲಿ ಹೋದರೂ ಕೂಡ ಬಿಡುವುದಿಲ್ಲ, ಅಷ್ಟು ಖುಷಿ ಇತ್ತು. ಹಾಗೆ ಈಗ ಇಲ್ಲಿ ತೊಕ್ಕುಗೆ ಬೆಲ್ಲವನ್ನು ಹರಿಣಾಕ್ಷಿ ಹಾಕ್ತಾ ಇದ್ದಾಳೆ. ಈ ಎಲ್ಲ ರೆಸಿಪಿಯನ್ನು ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಹಾಗೆ ತುಂಬಾ ಖುಷಿಯಾಯಿತು ಈ ಒಂದು ತರಬೇತಿಯನ್ನು ಹಮ್ಮಿಕೊಂಡದ್ದು. ಹಾಗೆ ಇದು ಮಿಕ್ಸೆಡ್ ಫ್ರೂಟ್ ಇದು ಜಾಮು, ಪೈನಾಪಲ್ ಸ್ಕ್ವ್ಯಾಶ್, ಬಿಂಬುಳಿದು ತೊಕ್ಕು ಮತ್ತು ಗೇರು ಹಣ್ಣಿದ್ದು ಜ್ಯೂಸು ಇಷ್ಟನ್ನು ಮಾಡಿದೆವು. ಹಾಗೆ ಉದ್ದಿನ ಹಪ್ಪಳ ಯಾವ ರೀತಿ ಮಾಡಿಕೊಡುವುದು ಅಂತಲೂ ಹೇಳಿದ್ರು. ನೋಡಿ ಇಲ್ಲಿ ಬಾಣಲೆ ಪೋರ್ಸ್ ನೋಡಿ ಎಷ್ಟು ಚೆಂದ ಉಂಟು. ಇಲ್ಲಿ ಮಾತ್ರ ಮಲ್ಲಿಕಕ್ಕ ಸ್ಪೂನಲ್ಲಿ ತೆಗೆದು ಹಾಕಿದ್ದಲ್ಲ, ನಾನು ಮತ್ತು ಪ್ರೇಮಲತಾ ಅಕ್ಕಲ್ಲಿ ತೊಳೆಯುವಾಗ ಅದನ್ನು ಕೈಯಿಂದಲೇ ಕೆರ್ಪಿ ಕೆರ್ಪಿ ತಿಂದೆವು. ಇಲ್ಲಿ ಜಯಂತಿಯಕ್ಕ ಎಲ್ಲರಿಗೂ ಉಳಿದ ಪಪ್ಪಾಯ ಹಣ್ಣು, ಪೈನಾಪಲ್ ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ಅಂದರೆ ಟೈಮ್ ಆಗಿತ್ತು, ಹತ್ರ ಹತ್ರ 1:30 ಆಗಿತ್ತು. ಎಲ್ಲರಿಗೂ ಹಸಿವೆ ಹಸಿವೆ ಅಂತ ಹೇಳ್ತಿದ್ರು. ಹಾಗೆ ಇಲ್ಲಿ ಮಾಡಿದನ್ನೆಲ್ಲ ತಿಂದದೇ ತಿಂದದ್ದು. ಇದು ಗೇರು ಹಣ್ಣಿದ್ದು ಜ್ಯೂಸ್ ಮಾಡ್ತಾ ಇದ್ದಾರೆ, ಬೆಲ್ಲ ಹಾಕಿ ಜ್ಯೂಸ್ ಮಾಡಿದ್ದು. ನಾನಲ್ಲಿ ಎಳ್ಳು ಜ್ಯೂಸಿಗೆ ಇದು ಸಾವಯವ ಬೆಲ್ಲವೇ ಹಾಕಿದ್ದು, ಹಾಗೆ ಅದು ಹಾಕಿದರೆ ಒಳ್ಳೆಯದಾಗ್ತದೆ. ಹಾಗೆ ಇಲ್ಲಿ CK sir ಕೂಡ ಮಗ್ಚುದ್ರಲ್ಲಿ ಮೊದಲ ಕೈ ಎತ್ತಿದ ಕೈ ಅಂತ ಹೇಳ್ಬೋದು. ಹರಿಣಾಕ್ಷಿ ಇಲ್ಲಿ ಮಾಡಿದಂಥ ಎಲ್ಲ ರೆಸಿಪಿ ಇತ್ತಲ್ಲ, ಅದನ್ನೆಲ್ಲ ಎಲ್ಲರಿಗೆ ಸ್ಕ್ವ್ಯಾಶ್ ಎಲ್ಲರಿಗೆ ಜ್ಯೂಸ್ ಮಾಡಿ ಕೊಡ್ತಾ ಇದ್ದಾರೆ. ಎಲ್ಲರೂ ಸಹ ನನಗೆ ಸ್ವಲ್ಪ ಕೊಡಿ ನನಗೆ ಸ್ವಲ್ಪ ಕೊಡಿ ಅಂತೇಳಿ ರುಚಿ ನೋಡಿದ್ದೇ ನೋಡಿದ್ದು. ಅಂತೂ ಒಂದು ಒಳ್ಳೆಯದಾಯಿತು ಈ ಕಾರ್ಯಕ್ರಮ. ಇಲ್ಲಿ ಒಂದು ತೊಕ್ಕುಗೀಗ ಒಗ್ಗರಣೆ ಮಾಡ್ತಾ ಇದ್ದಾರೆ. ಬೇವು ಸೊಪ್ಪು, ಸಾಸಿವೆ, ಎಳ್ಳು, ಈ ಇಂಗು ಹಾಕಿ ಒಂದು ಒಗ್ಗರಣೆ.
ಇವತ್ತಿನ ಈ ಸಭೆಯ ಫೋಟೋಗ್ರಾಫರ್ ಲೋಕೇಶ್ ಕಶೆಕ್ಕೋಡಿ, ಧನ್ಯವಾದಗಳು ಅಣ್ಣ. ನನ್ನ ಕಡೆಯಿಂದ ತುಂಬ ಚೆನ್ನಾಗಿ ವಿಡಿಯೋಗ್ರಫಿ ಮಾಡಿರ್ಬೋದು ನನ್ನೊಂದು ಅನಿಸಿಕೆ. ಮಾಡಿದ್ದೀರಲ್ಲ, <laughs> ತುಂಬ thanks.
ಮತ್ತೆ ವಾಟ್ಸಪ್ಪಲ್ಲಿ ಫ್ರೆಂಡಿಗೆಲ್ಲ ತೋರಿಸ್ಬೋದಲ್ಲ ಒಂದು.
ಸಂಪನ್ಮೂಲ ವೇದಿಕೆಯಲ್ಲಿ ಶ್ರೀಮತಿ ಕವಿತಾ ಅಗ್ರವಾಲ್ ಇವರನ್ನು ಭಟ್ ಇವರನ್ನು ಆಹ್ವಾನಿಸಿ.
ಜ್ಯೋತಿ ಅಂತ ಒಬ್ರಿದ್ದಾರೆ, ಜ್ಯೋತಿ ಪಟೇಲ್. ನಾನು ನನ್ನ ಅಕ್ಷರ ಚಂದ ಇಲ್ಲ, ಓದಿದ ಅಲ್ಲ, ಅದು ತುಂಡ ಅಕ್ಷರ ಅಲ್ಲ. ಅದನ್ನು ಅವಳು ಕಾಪಿ ಮಾಡಿದ್ಲು ಆ ಜ್ಯೋತಿ.